ಸೋಮಾರಿತನ ಬಿಟ್ಟಾಗಲೇ ಸಿರಿತನದ ಕನಸಾಗೋದು. ಇಲ್ಲಿ ಒಳ್ಳೆಯವನ ಥರ ಆ್ಯಕ್ಟಿಂಗ್ ಮಾಡಬೇಕು, ಆದರೆ ಒಳ್ಳೆಯವನಾಗಿ ಬದುಕುವುದು ತುಂಬ ಕಷ್ಟ. ನಾವು ನಿದ್ದೆಗೆಟ್ಟು ಕೆಲಸ ಮಾಡಿದ್ರೆ ಮಾತ್ರ ಇನ್ನೊಬ್ಬರ ನಿದ್ದೆ ಕೆಡಿಸೋ ಥರ ಹೆಸರು ಮಾಡೋಕ್ಕಾಗೋದು. ಜೀವನಕ್ಕೊಂದು ಅರ್ಥ ಸಿಗಬೇಕು ಅಂದರೆ ನಮಗಿಷ್ಟ ಬಂದಂತೆ ಬದುಕಬೇಕು, ಅದು ಕಷ್ಟವಾದರೂ ಪರವಾಗಿಲ್ಲ. ತಾಮ್ರವನ್ನು ಕಾಯಿಸಿದಾಗ ತಂತಿಯಾಗುತ್ತದೆ. ಅನೇಕ ಪೆಟ್ಟುಗಳಿಂದ ಶಿಲೆಯನ್ನು ಕೆತ್ತಿದಾಗ ಮೂರ್ತಿಯಾಗುತ್ತದೆ. ಅಂತೆಯೇ ಯಾರು ಜೀವನದಲ್ಲಿ ನೋವನ್ನು ಪಡೆಯುತ್ತಾರೋ ಅವರ ಜೀವನ ಮತ್ತಷ್ಟು ಮೌಲ್ಯವರ್ಧಿತವಾಗುತ್ತದೆ. ಪ್ರಯತ್ನ ಎಂಬುದು ಸಣ್ಣ ಪದರವಾಗಿರಬಹುದು, ಆದರೆ ಅದು ತರುವ ಪರಿಣಾಮ ಮಾತ್ರ ಅಗಾಧ. ಎಂಥ ಸೋಲನ್ನಾದರೂ ಗೆಲ್ಲುವಂತೆ ಮಾಡುವ ಶಕ್ತಿ ಅದಕ್ಕಿದೆ. ಪ್ರಯತ್ನವೊಂದೇ ನಮ್ಮನ್ನು ಜೀವನ ಮಾಡಲು ಪ್ರೋತ್ಸಾಹಿಸುತ್ತದೆ. ನಮ್ಮ ಕಣ್ಣು ಚೆನ್ನಾಗಿದ್ದರೆ ಈ ಪ್ರಪಂಚ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದೇ ನಮ್ಮ ಮನಸ್ಸು ಚೆನ್ನಾಗಿದ್ದರೆ ಈ ಜಗತ್ತಿಗೆ ನಾವು ಚೆನ್ನಾಗಿ ಕಾಣಿಸ್ತೇವೆ. ನಮ್ಮ ಜೀವ ತುಂಬ ಚಿಕ್ಕದು, ಆದರೆ ಜೀವನ ಅನ್ನೋದು ತುಂಬ ದೊಡ್ಡದು. ಸಾಯುವವನಿಗೆ ಒಂದೇ ದಾರಿ, ಸಾಧಿಸಿ ಬದುಕುವವನಿಗೆ ಸಾವಿರ ದಾರಿ. ನಿಮ್ಮನ್ನು ನೀವು ಮೊದಲು ಗೆಲ್ಲಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ. ಜೀವನವೆಂಬುದು ಒಂದು ಕಟು ಸತ್ಯ, ಅದನ್ನು ಧೈರ್ಯವಾಗಿ ಎದುರಿಸಬೇಕು. ನಿಮ್ಮ ಮಾರ್ಗದಲ್ಲಿ ಮುಂದುವರಿಯಿರಿ. ಅದು ಅಸಾಧ್ಯವಾಗಿರಬಹುದು, ಆದರೆ ಆತ್ಮ ಅದಕ್ಕಿಂತ ಬಲಯುತವಾಗಿರುತ್ತದೆ. ನಮ್ಮ ಜೀವನದಲ್ಲಿ ನಾವು ಯಾವತ್ತಾದ್ರೂ ನಾವು ಒಳ್ಳೆಯವರು ಅಂತ ಪ್ರೂವ್ ಮಾಡ್ಬೋದು, ಆದರೆ ನಮಗೆ ಮೊದಲು ಬೇಕಾಗಿರೋದು ವ್ಯಕ್ತಿತ್ವ. ಒಂದು ಗಂಟೆಯ ಸಮಯವನ್ನು ವ್ಯರ್ಥ ಮಾಡುವ ಧೈರ್ಯವಿರುವ ಮನುಷ್ಯನಿಗೆ ಜೀವನದ ಮೌಲ್ಯ ತಿಳಿದಿಲ್ಲವೆಂದೇ ಅರ್ಥ. ನಿಜವಾದ ಯಶಸ್ವಿ ವ್ಯಕ್ತಿ ಅಂದರೆ ಬೇರೆಯವರು ಅವನ ಮೇಲೆ ಎಷ್ಟೇ ಕಲ್ಲು ತೂರಾಟ ಮಾಡಿದ್ರೂ ಅವನು ಭದ್ರವಾಗಿ ತಳಪಾಯವಾಗಿರುತ್ತಾನೆ.